ಸಿಕ್ಕಿಬಿದ್ದ I T ಅಧಿಕಾರಿ ಮನೆಯಲ್ಲಿ ಒಂದು ಕೋಟಿ ಮೂವತ್ತೈದು ಲಕ್ಷ ಪತ್ತೆಯಾಗಿದೆ ಅನ್ನುವಂಥ ವಿಚಾರ. I T ಅಧಿಕಾರಿ ನಾಗೇಶ್ ಮನೆಯಲ್ಲಿ ಸಿಬಿಐ ಹಣವನ್ನ ಜಪ್ತಿ ಮಾಡಿದೆ. ಸಿಬಿಐ ಪರಿಶೀಲನೆ ವೇಳೆ ಒಂದು ಕೋಟಿ ಮೂವತ್ತೈದು ಲಕ್ಷ ಹಣ I T ಅಧಿಕಾರಿ ಮನೆಯಲ್ಲಿ ಪತ್ತೆಯಾಗಿರುವಂಥದ್ದು. ಹಣ ಮತ್ತು ಪೆನ್ ಡ್ರೈವ್ ಸೇರಿದಂತೆ ಹಲವು ದಾಖಲೆಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇಲ್ಲಿ ಭ್ರಷ್ಟ ರಾಜಕಾರಣಿಗಳು ಹಾಗೂ ತೆರಿಗೆ ವಂಚಕರ ಮೇಲೆ I T ಕಣ್ಣಿಟ್ಟು ಅಲ್ಲಿ ತೆರಿಗೆ ವಂಚಕರನ್ನ ಹೆಡೆಮುರಿ ಕಟ್ಟಬೇಕು ಅಂತ ಒಂದು ಫೋರ್ಸ್ ಈ I T ಇಲಾಖೆ. ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಅವರನ್ನೇ C B I raid ಮಾಡಿ ಹಿಡಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು ಬಹಳ ದುರದೃಷ್ಟಕರ. ನಾವು ನೋಡ್ತಾ ಇದ್ದೀವಿ ಇಲ್ಲಿ ಅಪಾರ ಪ್ರಮಾಣದ ಹಣ ಒಂದು ಕೋಟಿ ಮೂವತ್ತೈದು ಲಕ್ಷ I T ಅಧಿಕಾರಿಯ ಮನೆಯಲ್ಲಿ ಪತ್ತೆಯಾಗಿರುವಂಥದ್ದು. ಅದನ್ನ ಮತ್ತೊಂದು central agency C B I ಈಗ ಪತ್ತೆ ಹಚ್ಚಿ ಹಿಡಿದು ಹಾಕಿದೆ. ನಿನ್ನೆ ರೆಡ್ ಹ್ಯಾಂಡ್ ಆಗಿ ಜಯನಗರದ ಕೆಫೆ ಕಾಫಿ ಡೇಯಲ್ಲಿ ಲಂಚವನ್ನ ಪಡೆಯುವಂಥ ಸಂದರ್ಭದಲ್ಲಿ ಹಿಡಿದಾಕಿದ್ರು. ಅದಾದ ನಂತರ ಮನೆಯಲ್ಲೂ ಕೂಡ ರೇಡ್ ಮಾಡಿ ಪರಿಶೀಲನೆ ನಡೆಸಿದಾಗ ಒಂದು ಕೋಟಿ ಮೂವತ್ತೈದು ಲಕ್ಷ ಹಣ ಪತ್ತೆಯಾಗಿದೆ. ಪೆನ್ ಡ್ರೈವ್ ಸೇರಿದಂತೆ ಹಲವು ಮಹತ್ವದ ದಾಖಲೆಗಳನ್ನ ವಶಪಡಿಸಿಕೊಳ್ಳಲಾಗಿದೆ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ಇದು ನಿನ್ನೆಯ ರೆಡ್ ಹ್ಯಾಂಡ್ ಆಗಿ ಹಿಡಿದಂತಹ ಸಂದರ್ಭದ ದೃಶ್ಯಗಳನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. I T ಅಧಿಕಾರಿ ನಾಗೇಶ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿರುವಂತಹ ಸಂದರ್ಭದ ದೃಶ್ಯಗಳಿದು. ಅಲ್ಲಿ ಸೂಟ್ ಕೇಸ್ನ ದೃಶ್ಯಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇದಾದ ನಂತರ ಅವರ ಮನೆಯಲ್ಲೂ ಕೂಡ ಅಧಿಕಾರಿಗಳು, ಸಿಬಿಐ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ. ನಾಗೇಶ್ ಮನೆಯಲ್ಲಿ ಒಂದು ಕೋಟಿ ಮೂವತ್ತೈದು ಲಕ್ಷ ಹಣ ಪತ್ತೆಯಾಗಿದೆ ಅನ್ನುವಂಥದ್ದು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಜ್ವಲ್ ನೀಡ್ತಾರೆ. ಪ್ರಜ್ವಲ್, I T ಅಧಿಕಾರಿಗಳನ್ನೇ ಈಗ ಒಂದು ಕೇಂದ್ರದ ಏಜೆನ್ಸಿಯನ್ನೇ ಮತ್ತೊಂದು ಕೇಂದ್ರದ ಏಜೆನ್ಸಿ ರೇಡ್ ಮಾಡುವಂಥ ಪರಿಸ್ಥಿತಿ. ಈಗ I T ಅಧಿಕಾರಿ ನಾಗೇಶ್ ಮನೆಯಲ್ಲಿ ಒಂದು ಕೋಟಿ ಮೂವತ್ತೈದು ಲಕ್ಷ ಹಣ ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಪ್ರಜ್ವಲ್, ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂತ?
ಅಮರ್, ಏನಂತಂದ್ರೆ ನಿನ್ನೆ ಒಬ್ಬ ಉದ್ಯಮಿ ಬಳಿ ಇವರಿಬ್ರು ನಾಗೇಶ್ ಹಾಗೂ ನರೇಂದ್ರ ಸಿಂಗ್ ಏನು ಇವರಿಬ್ರು ಒಂದು ಬೇಡಿಕೆಯನ್ನು ಇಟ್ಟು ಹದಿನಾಲ್ಕು ಲಕ್ಷ ಹಣವನ್ನ ರಿಸೀವ್ ಮಾಡ್ಕೊಂತಿದ್ದಂತ ಟೈಮಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಬಿಐ ನ ಆಂಟಿ ಕರಪ್ಷನ್ ಬ್ಯೂರೋದ ಅಧಿಕಾರಿಗಳು ಹಿಡಿದಿರ್ತಾರೆ. ಮತ್ತೆ ಅವ್ರನ್ನ ಅರೆಸ್ಟ್ ಮಾಡಿ ಮ್ಯಾಜಿಸ್ಟ್ರೇಟ್ ಮುಂದೆ ಕೂಡ ಪ್ರೊಡ್ಯೂಸ್ ಮಾಡಿರ್ತಾರೆ. ನಂತರ ಕಸ್ಟಡಿಗೆ ತೆಗೆದುಕೊಂಡಂತ ಸಮಯದಲ್ಲಿ ಮೊದಲನೇದಾಗಿ ಆರೋಪಿಗಳು ಅಂದ್ರೆ I T ಅಧಿಕಾರಿಗಳು ಏನಿದ್ದಾರೆ ಅವರ ಮನೆಯನ್ನ ಕೂಡ ಸರ್ಚ್ ಮಾಡ್ತಾರೆ. ಎಚ್ ಎಸ್ ಆರ್ ಲೇಔಟ್ ಮತ್ತೆ ಕೋರ್ಮಂಗ್ಲದಲ್ಲಿ ಇಬ್ಬರು ಅಧಿಕಾರಿಗಳ ಮನೆಯನ್ನ ಸರ್ಚ್ ಮಾಡ್ತಾರೆ. ಅದರಲ್ಲಿ ಈ ಸಿಬಿಐ ಅಧಿಕೃತವಾಗಿ ನೀಡಿರುವಂತಹ ಹೇಳಿಕೆ ಪ್ರಕಾರ ಎ ಒನ್ ಆರೋಪಿ ಏನಿದ್ದಾರೆ ಅವರ ಮನೆಯಲ್ಲಿ ಒಂದು ಕೋಟಿ ಮೂವತ್ತೈದು ಲಕ್ಷ ಹಾರ್ಡ್ ಕ್ಯಾಶ್ ಸಿಕ್ಕಿದೆ. ಮತ್ತೆ ಜೊತೆಗೆ ಸಾಕಷ್ಟು ದಾಖಲಾತಿಗಳು, ಪೆನ್ ಡ್ರೈವ್, ಲ್ಯಾಪ್ಟಾಪ್, ಮೊಬೈಲ್ಗಳು ಸೇರಿದಂತೆ ಹಲವು ಕೂಡ ಸಿಕ್ಕಿದೆ. ಮತ್ತೆ ಗೋಲ್ಡ್ ಆರ್ನಮೆಂಟ್ಸ್ ಬಗ್ಗೆ ಯಾವುದೇ ರೀತಿಯಾದ ಒಂದು ಸ್ಪಷ್ಟೀಕರಣವನ್ನ ಸಿಬಿಐ ಇದುವರೆಗೆ ನೀಡಿಲ್ಲ. ಆ ನಂತರದಲ್ಲಿ ಆ ಕ್ಯಾಶ್ ಅನ್ನು ಕೂಡ ಸೀಸ್ ಮಾಡ್ಕೊಂಡ್ ಬರಲಾಗಿದೆ. ಕೇವಲ ಇದೊಂದೇ ಪ್ರಕರಣನ ಇವರಿಬ್ರು ಸೇರಿ ಭಾಗಿಯಾಗಿದ್ದು ಅಥವಾ ಈ ಹಿಂದಿನ ಇವರು ಸರ್ವೆ ಯಾವೆಲ್ಲ ಸರ್ವೆಗಳನ್ನ ಮಾಡಿದ್ರು, ಸರ್ವೆಗಳನ್ನ ಮಾಡಿದಂತ ಟೈಮಲ್ಲಿ ಈ ನಂತರದ ಹಂತದಲ್ಲಿ ಎಷ್ಟೆಷ್ಟು ಏನಾದ್ರೂ ಬೇರೆ ಬೇರೆ ಆಫೀಸರ್ಗಳ ಹತ್ರನೋ ಅಥವಾ ಬಿಲ್ಡರ್ಸ್ ಗಳ ಹತ್ರನೋ ಎಲ್ಲೆಲ್ಲಿ ಇವರು ಹಣವನ್ನ ಈ ರೀತಿ ಬ್ಲಾಕ್ ಮೇಲ್ ಮಾಡಿ ವಸೂಲಿ ಮಾಡ್ಕೊಂಡಿದ್ರು ಅನ್ನೋದ್ರ ಬಗ್ಗೆ ಒಂದು ವಿಸ್ತೃತವಾದ ತನಿಖೆ ಆಗ್ಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕೋರ್ಟ್ಗೂ ಕೂಡ ಮನವಿಯನ್ನ ಮಾಡ್ಕೊಂಡು ಮತ್ತೆ ಕಸ್ಟಡಿಗೆ ಪಡೆದುಕೊಳ್ಳುವಂತ ಕೆಲಸ ಮಾಡ್ತಿದ್ದಾರೆ.
Yes. Okay. Yes.
ಆದ್ರೆ ಒಂದು ಕ್ಲಿಯರ್ ಆಗಿ ಸಿಬಿಐ ಹೇಳಿರುವಂತದ್ದು, ಈ ಇಬ್ಬರು ಅಧಿಕಾರಿಗಳ ಮನೆಯನ್ನ ಸರ್ಚ್ ಮಾಡಿ ಆ ಸಮಯದಲ್ಲಿ ಸುಮಾರು ಒಂದು ಮೂವತ್ ಒಂದು ಪಾಯಿಂಟ್ ಮೂವತ್ತೈದು ಕೋಟಿ ಹಣ ಆದ್ರೆ ಮತ್ತೆ.
Yes. Okay. Yes, thank you Prajwal. ಮತ್ತಷ್ಟು ಸುದ್ದಿ ನಾವು ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ನಂತರ.